Hi guys, ನಾನು ನಿಮ್ಮ Hemanth Shetty. ಎಲ್ಲರಿಗೂ ನಮಸ್ಕಾರ. ಆ, ಏನಪ್ಪ ಅಂತಂದರೆ ಇವಾಗ ನಾನು ಸ್ಟೇಡಿಯಂ ಹತ್ರ ಹೋಗಿದ್ದೆ ವ್ಲಾಗನ್ನು ಮಾಡೋದಕ್ಕೆ. ಬಟ್ ಅಲ್ಲಿ ಲೈಕ್ ಅಂದ್ರೆ ಯಾವ ಥರ ಇದೆ ಅಂದರೆ ಪರಿಸ್ಥಿತಿ ತುಂಬಾ ಕೆಟ್ಟದಾಗಿದೆ ಪರಿಸ್ಥಿತಿ. ದಯವಿಟ್ಟು ಯಾರು ಹೋಗಬೇಡಿ. ಆಲ್ರೆಡಿ ಈಗ ಒಂದು ಸ್ಪಾಟ್ ಆಗಿದೆ. ಆ, ಕಾಲು ತುಳಿತಕ್ಕೆ ಒಬ್ಬರು ಕೂಡ ಸತ್ತೋಗಿದ್ದಾರೆ. ಇನ್ನು ಇಪ್ಪತ್ತು ಜನ ಅಡ್ಮಿಟ್ ಆಗಿದ್ದಾರೆ. ಅದರಲ್ಲಿ ಮೂರು ಜನ ಫುಲ್ ಸೀರಿಯಸ್ ಆಗಿದ್ದಾರೆ. ಇವಾಗ ಜಸ್ಟ್ ನಾನು ಸ್ಟೇಡಿಯಮಿಂದ ನನ್ನ ಕೈಲಿ ಆಗಲ್ಲ ಅಂತ ವಾಪಸ್ ಬಂದ್ಬಿಟ್ಟೆ. ದಯವಿಟ್ಟು ಇನ್ನೂ ಯಾರಾದರೂ ಹೋಗಿ ನೋಡ್ತೀನಿ ಅಂತ ಹೆಂಡತಿ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳನ್ನ ಎಲ್ಲ ಕರ್ಕೊಂಡೋದ್ರೆ ಆ, ದಯವಿಟ್ಟು ಯಾರು ಹೋಗೇಬೇಡಿ, ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ. ನೆಕ್ಸ್ಟ್ ಲೆವೆಲ್ ರಶ್ ಇದೆ. ಆ ಥರ ಕ್ರೌಡ್ ನಾವು ಯಾವತ್ತೂ ನೋಡೇ ಇಲ್ಲ. ಅಪ್ಪು ಸರ್ ತೀರ್ಕೊಂಡ್ಮೇಲೆ ಈ ಥರ ಒಂದು ಕ್ರೌಡ್ನ ನೋಡ್ತಾ ಇರೋದು. ದಯವಿಟ್ಟು ಹೆಣ್ಮಕ್ಳಂತೂ ಬರೋಕ್ಕೆ ಹೋಗ್ಬೇಡಿ. ಆಮೇಲೆ ಚಿಕ್ಕ ಚಿಕ್ಕ ಹುಡುಗರಂತೂ ಬರಕ್ಕೆ ಹೋಗ್ಬೇಡಿ. ಆ, ಚಿಕ್ಕ ಚಿಕ್ಕ ಹುಡುಗರಂತಲ್ಲ, ದೊಡ್ಡವ್ರು ಯಾರು ಬರೋಕ್ಕೆ ಹೋಗ್ಬೇಡಿ. ಯಾಕೆಂತಂದ್ರೆ ಸಿಕ್ಕಾಪಟ್ಟೆ ರಶ್ ಇದೆ. ಆ, ಆ, ತುಂಬಾ ಅದು ಆಕ್ಚುಲಿ ಸತ್ತೋಗಿರೋದು ದೊಡ್ಡವರೇನೆ. ಇನ್ನು ಚಿಕ್ಕ ಮಕ್ಕಳೆಲ್ಲ ನಾವು ಕಾಲು ತುಳಿತಕ್ಕೆ ಕಂಡ್ರೆ ಅದು ಬೇರೆ ಥರನೇ ಪರಿಸ್ಥಿತಿ ಇರುತ್ತೆ. ದಯವಿಟ್ಟು ಲೈವಲ್ಲೇ ತುಂಬಾ ಚೆನ್ನಾಗಿ ತೋರಿಸ್ತಾ ಇದ್ದಾರೆ. ಯಾರು ಬರಕ್ ಹೋಗ್ಬೇಡಿ ಗೈಸ್. ದಯವಿಟ್ಟು ಇದನ್ನ ವಿಡಿಯೋನ ಶೇರ್ ಮಾಡಿ, ಯಾರು ಹೋಗ್ಬೇಡಿ ಅಂತ ಕೇಳ್ಕೊತೀನಿ. ಅದಕ್ಕೋಸ್ಕರ ಒಂದು ಬ್ಲಾಗ್ ಮಾಡೋಕ್ಕಾಗಲಿ ಅಂತ ಅಪ್ಡೇಟ್ ಹಾಕ್ತಾ ಇದ್ದೀನಿ. ದಯವಿಟ್ಟು ಯಾರು ಹೋಗ್ಬೇಡಿ. ಇವಾಗ ಹೋಗೋಕ್ಕೆ ಯಾರಾದರೂ ರೆಡಿಯಾಗಿದ್ರು ಸಹ ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ, ಕ್ಯಾನ್ಸಲ್ ಮಾಡ್ಕೊಬೇಡಿ, ವಾಪಸ್ ಹೋಗ್ಬೇಡಿ, ಯಾರು ಹೋಗ್ಬೇಡಿ. ಅಷ್ಟು ರಶ್ ಇದೆ, ಕಂಟ್ರೋಲೇ ಸಿಗ್ತಾ ಇಲ್ಲ. ಆಲ್ರೆಡಿ ಒಂದು ಸ್ಪಾಟ್ ಔಟ್ ಆಗಿದೆ ಅನ್ನೋ ಲೆಕ್ಕ ಹಾಕೊಳ್ಳಿ ಯಾವ ಥರ ಇದೆ ಅಂತ. ನಾನು ನೋಡಿದ್ರೆ ಗೊತ್ತಾಗ್ತಾ ಇರುತ್ತೆ ಯಾವ ಥರ ಹೋಗಿ ಬಂದಿದ್ದೀನಿ ಅಂತ. ನಾವು ವಾಪಸ್ ಬಂದಿದ್ದೆ ಹೆಚ್ಚು ಅಂತ ಹೇಳ್ಬೋದು. ದಯವಿಟ್ಟು ಗೈಸ್ ರಿಕ್ವೆಸ್ಟು, ನಮ್ಮ ಸಬ್ಸ್ಕ್ರೈಬರ್ ಆಗಲಿ ಯಾರಾಗಲಿ ಹೋಗ್ಬೇಕು ಅಂತ ಪ್ಲಾನ್ ಮಾಡಿದ್ರೆ ಬೆಂಗಳೂರಲ್ಲಿರೋರು ದಯವಿಟ್ಟು ಹೋಗಬೇಡಿ. ಈ ವಿಡಿಯೋ ನೋಡಿದ ತಕ್ಷಣ ವಾಪಸ್ ಮನೆಗೆ ಹೋಗ್ಬೇಡಿ, ನಿಮ್ಮ ಕೈ ಮುದ್ದು ಕೇಳ್ಕೊತೀನಿ. ಬಾಯ್ ಬಾಯ್.